ಗದಗ, ಗದಗಿಂದ ವಿಜಯವಾಡಕ್ಕೆ ಹೋಗಬೇಕು. ನೆಕ್ಸ್ಟ್ ಏನೇನಾಕತ್ತೆ ಅಂತ ಹೇಳ್ತಾನೆ ನಿಮ್ಗೆ, ನಾವು ಎದಕ್ಕೆ ಹೊಂಟೀವಿ ಅನ್ನೋದು ಹೇಳ್ತಾನು. ಇದು ಒಂದು ಸ್ಪೆಷಲ್ ಡೇ ನನಗೆ. ನನಗೆ ನೋಡಿರ್ಲಿಲ್ಲ ನಾನು ನೋಡಿರ್ಲಿಲ್ಲ ನಾನು ನೋಡೋಣ.
ಪುಣ್ಯಾಶ್ರಮವೇ ನಮಗೆ ಕೈದ.
ವಿತ್ ಸ್ಪೌಸ್ ಅಂತ ಹೇಳಿ ಸೆಲೆಕ್ಟ್ ಆಗಿತ್ತು. ಹಲೋ, ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತು ನಾವು ಬಾಗಲಕೋಟೆ ರೈಲ್ವೆ ಸ್ಟೇಷನ್ದಾಗ ಅದೀವಿ. ಇಲ್ಲಿಂದ ಗದಗ, ಗದಗಿಂದ ವಿಜಯವಾಡಕ್ಕೆ ಹೋಗಬೇಕು. ಬೆಳಿಗ್ಗೆ ಒಂಬತ್ತು ಗಂಟೆಗೆ ಐತಿ ನಮ್ದು ಟ್ರೈನ್ ಇಲ್ಲೇ. ಆಮೇಲೆ ಎರಡು ಗಂಟೆಗೆ ಗದಗಿಂದ ವಿಜಯವಾಡಕ್ಕೆ ಐತಿ. ಎಲ್ಲಿಗೆ ಹೊಂಟಿವಿ, ಎದಕ್ಕೆ ಹೊಂಟಿವಿ ಅಂತ ಆಮೇಲೆ ಹೇಳ್ತೇನೆ ನಿಮಗೆ. ಕೊನೆವರೆಗೂ ವಿಡಿಯೋ ನೋಡ್ರಿ. ಹೊಸದಾಗಿ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ. ಇಷ್ಟ ಆದ್ರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡ್ರಿ. ಬರ್ರಿ ಈಗ ಹೋಗೋನು. ಭಾಳಷ್ಟು ಸಲ ಹೆಂಗೆ ಆಕೈತೆ ನಮಗಂದ್ರ, ಪ್ಲಾಟ್ಫಾರ್ಮ್ ನಂಬರ್ ಏನೈತಿ ಸಡನ್ ಆಗಿ ಒಂದು ಐದು ನಿಮಿಷ ಇರ್ತಾನ ಚೇಂಜ್ ಆಗಿಬಿಡ್ತೈತಿ. ನೀವು ಟ್ರೈನ್ ಒಳಗೆ ಹೋಗೋರಿದ್ರಂದ್ರ, ಹೊಸದಾಗಿ ಹೋಗೋರಿದ್ರಂದ್ರ ಹುಷಾರಾಗಿರ್ರಿ. ಪ್ಲಾಟ್ಫಾರ್ಮ್ ನಂಬರ್ ಏನೈತಿ ಆ ಹೋಗುದೊಂದು ಐದು ನಿಮಿಷ ಇರ್ತಾನ ಅನೌನ್ಸ್ ಆಕತಿ. ಒಮ್ಮೊಮ್ಮೆ ಟಿಕೆಟ್ದಾಗ ಇದ್ದಂಗನ ಇರ್ತೈತಿ ಒಮ್ಮೊಮ್ಮೆ. ಕರೆಕ್ಟ್ ಒಂಬತ್ತುವರೆಗೆ ಟ್ರೈನ್ ಬಂತು, ಹೋಗುನ್ ಬರ್ರಿ ಈಗ. Welcome to Gadag. ಇವಾಗ ಗದಗ್ ರೀಚ್ ಆಗೀವಿ. ಇನ್ನು ನೆಕ್ಸ್ಟ್ ಎರಡು ಗಂಟೆಗೆ ಟ್ರೈನ್ ನಮ್ಮದು. ಅಲ್ಲಿವರೆಗೂ ಊಟದೆಲ್ಲ ಮುಗಿಸ್ಕೊಂಡ ಮತ್ತೆ ಎರಡು ಗಂಟೆಗೆ ಟ್ರೈನ್ ಐತಲ್ಲ, ಅವಾಗ ನಾವು ಇಲ್ಲಿಂದ ವಿಜಯವಾಡಕ್ಕನ, ಇಲ್ಲಿ ಕೂತ್ರ ವಿಜಯವಾಡನ ಇನ್ನ ಅಲ್ಲೇ ರಾತ್ರಿ ಮೂರುವರೆಗೆ ರೀಚ್ ಆಕಿವಿ, ಅರ್ಲಿ ಮಾರ್ನಿಂಗ್ ಮಾರ್ನಿಂಗ್. ನೋಡೋಣ ಜರ್ನಿ ಹೆಂಗೆ ಇರ್ತೈತೆ ಅಂತೇಳಿ. ನೆಕ್ಸ್ಟ್ ನಾ ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತಾನು. ಹಂಗ ಊಟ ಮಾಡಕ್ ಹೋಗ್ಬೇಕು ಅನ್ನೋಕನ ಇಲ್ಲೇ ಇನ್ವೆಸ್ಟಿಗೇಷನ್ ನಡೀತು ಸ್ಟೇಷನ್ ಒಳಗ. ಶ್ವಾನದಳ ಬಂದಿತ್ತು. ನಾ ಎಲ್ಲ ಸಿನಿಮಾದೊಳಗ ನೋಡ್ತಿದ್ನಿ, ಇವತ್ ರಿಯಲ್ ಆಗಿ ನೋಡಿನಿ. ಈ ತರ ಆಫೀಸರ್ಸ್ ಎಲ್ಲ ಕರ್ಕೊಂಡ್ ಅಡ್ಡಾಡೋದು ಈ ರಿಯಲ್ ಆಗಿ ನೋಡಿನಿ. ಇಲ್ಲಿಂದ ನಾವು ಸಂಗೀತ ಲಿಂಗಾಯತ್ ಖಾನಾವಳಿಗೆ ಊಟಕ್ಕೆ ಹೋದ್ವಿ. ಆ ರೊಟ್ಟಿ ಊಟ ಮಾಡಿದ್ವಿ. ಆ ನಂದ್ ಇನ್ನ ಅಷ್ಟ ಆ ಏನದು ಹೆಲ್ತ್ ಸರಿ ಇರ್ಲಿಲ್ಲ. ರೊಟ್ಟಿ ಮೊಸರು ಅಷ್ಟ ತಿಂದ್ ನಾನು. ಹ್ಮ್ ರೊಟ್ಟಿ ಊಟ ಮಾಡಿದ್ವಿ. ಲಾಸ್ಟ್ ಪ್ರವಾಸ ಮುಗಿಸ್ಕೊಂಡ್ ಬರೋವರೆಗೂ. ಹಂಗ ನಮ್ಗ ಸ್ವಲ್ಪ ಟೈಮ್ ಇತ್ತು. ಗಾನಯೋಗಿ ಪಂಚಾಕ್ಷರಿ ಗವಾಯಿಗಳ ಮಠಕ್ಕೆ ಹೋಗಿ ಬರ್ಬೇಕಂತ ಹೇಳಿ ಬಂದೀವಿ.
ಈಗ ನಾವು ಪುಟ್ಟರಾಜ್ ಗವಾಯಿಗಳ ಆಶ್ರಮಕ್ಕೆ ಹೊಂಟೀವಿ, ಮಠಕ್ಕೆ ಹೊಂಟೀವಿ. ನೋಡೋಣ ಬರ್ರಿ, ಟೈಮ್ ಇತ್ತಲ್ಲ ನಮ್ದು ಹೆಂಗು. ಇವಾಗ ಹನ್ನೆರಡು ಆಗೈತಿ. ಊಟ ಮಾಡ್ಕೊಂಡು ಬಂದೀವಿ. ಈಗ ಊಟ ಮುಗಿಸ್ಕೊಂಡ ಮಠ ನೋಡ್ಕೊಂಡ ಒಂದೂವರೆಗೆ ರೀಚ್ ಆಗ್ಬೇಕು ನಾವು ರೈಲ್ವೆ ಸ್ಟೇಷನ್ಗೆ. ಮಠನೂ ನೋಡೋ ಅವಕಾಶ ಸಿಕ್ತು ನಮಗೆ ಇವತ್ತು. ಭಾಳ ಖುಷಿ ಆಯ್ತು ನನಗೆ. ನೋಡಿರ್ಲಿಲ್ಲ ನಾನು ನೋಡಿರ್ಲಿಲ್ಲ ನಾನು. ನೋಡೋಣ ಬರ್ರಿ ಈಗ. ಇಲ್ಲೇ ಮಠದ ಹತ್ರನ ಯಾವತ್ತೂ ಅಂಗಡಿಗಳು ಇರ್ತಾವ. ಇಲ್ಲೇ ಪೂಜೆ ಸಾಮಾನು ಎಲ್ಲಾನು ಸಿಗ್ತಾವ ನಿಮಗಲ್ಲೇ, ಯಾವಾಗ ಬೇಕಾದ್ರೂ ನೀವು ತಗೋಬಹುದು. ಫಸ್ಟಿಗೆ ಬಂದ ತಕ್ಷಣ ನಮ್ಗೆ ರಥ ಕಾಣಿಸ್ತತಿ ಇಲ್ಲೇ. ಸಣ್ಣದೊಂದು ರಥ ಕಾಣಿಸ್ತತಿ, ಭಾಳ ದೊಡ್ಡದಿಲ್ಲ ಇದು, ಸಣ್ಣದಷ್ಟ ಚೊಕ್ಕದಾಗೈತಿ. ಆ ನಾವೀಗ ಮಠಕ್ಕೆ ಹೋಗೋಣ ಫಸ್ಟಿಗೆನ. ಆ ಇಲ್ಲೇ ಮಠದಕ್ಕಿಂತ ಮುಂಚೆನ ವೀರಭದ್ರೇಶ್ವರ ಗುಡಿ ಐತೊಂದು, ಅಲ್ಲೇ ನಾವು ದರ್ಶನ ಮಾಡ್ಕೊಂಡ ಮಠದೊಳಗೆ ಹೋಗುನು. ಹಂಗ ಮಠದ ಪಕ್ಕಕ್ಕನ ಆ ಸಂಗೀತ ಶಾಲೆ ಐತಿ, ಗುರುಕುಲ ಐತಿ. ಈ ಸೈಡ್ ಏನ್ ಕಾಣಿಸತ್ಲ ನಿಮ್ಗೆ, ಇದು ಗುರುಕುಲ ಹತ್ತಿದು ಸಂಗೀತ ಶಾಲೆ ನಡಿತೈತಿ ಇಲ್ಲೇ. ಫಸ್ಟ್ ಮಠದ ಒಳಗ ಹೋಗುನು ಈಗ. ಫಸ್ಟಿಗೆ ನಿಮ್ಗ ಗುರುಗಳ ಫೋಟೋ ಕಾಣ್ತಾವು, ಆಮೇಲೆ ಗದ್ದಿಗೆ ತೋರಿಸ್ತೇನೆ ನಿಮಗೀಗ. ಇಲ್ಲೇ ಪುಟ್ಟರಾಜು ಕವಿ ಗವಾಯಿಗಳ ಕರ್ತೃ ಗದ್ದಿಗೆ ಇದು. ಫಸ್ಟಿಗೆನ ಅವ್ರ ಗದ್ದಿಗೆನ ದರ್ಶನ ಮಾಡ್ಕೋರಿ. ಆ ನೀವು ಮನ್ಯಾಗ ಕೂತನ ನೋಡ್ ನೋಡ್ಬೋದು. ಮೈ ಜುಮ್ ಅಂತತಿ ನಂಗೆ ನೋಡಾಕ ಅಷ್ಟು ನನಗ ಆ ಅವ್ರ ಕೂತಾರೇನೋ ಅನ್ಸೋಂಗ ಫೀಲ್ ಅನಸ್ತಿತ್ ನನಗಲ್ಲೇ. ಆ ಅವ್ರನ್ನೆಲ್ಲ ನಾನು ವಿಡಿಯೋ ಒಳಗ ಅದು ಎಲ್ಲ ನೋಡಿದ್ನೆಲ್ಲ, ಈಗ ರಿಯಲ್ ಆಗೇನ ಅವ್ರ ಗದ್ದಿಗೆ ನೋಡಾಕತ್ತೀನಿ. ನೆಕ್ಸ್ಟ್ ಇನ್ನೊಂದ್ ಗದ್ದಿಗೆ ಯಾವ್ದೈತಿ ಅಂದ್ರ ಶ ಪಂಚಾಕ್ಷರಿ ಗವಾಯಿಗಳ ಕರ್ತೃ ಗದ್ದಿಗೆ ಐತಿ ಇಲ್ಲೇನ. ಅವನ ಅದಾದ ನಂತರನೇ ಇವ್ರದೈತಿ. ಇನ್ನೊಂದು ಐತಿ, ಮೂರ್ ಗದ್ದಿಗೆ ಅದಾವ ಇಲ್ಲಿ ಟೋಟಲ್ ಆಗೇನ. ಇವ್ರ ಗದ್ದಿಗೆ ನೋಡ್ರಿ ಅಷ್ಟು ಅಚ್ಚುಕಟ್ಟಾಗೇನ ಐತಿ. ಇನ್ನೊಂದು ಗದ್ದಿಗೆ ಯಾವ್ದೈತಂದ್ರ ಹಾನಗಲ್ಲ ಕುಮಾರಸ್ವಾಮಿಗಳ ಗದ್ದಿಗೆನೂ ಇಲ್ಲೇ ಐತಿ. ಆ ಅವ್ರದ್ದು ಮೂರ್ ಗದ್ದಿಗೆಗಳ ಒನ್ ಬೈ ಒನ್ ಈ ತರ ಅದಾವ ಇಲ್ಲೇ ನೋಡ್ರಿ. ಇಲ್ಲಿ ಸೇಮ್ ಆ ಸ್ವಾಮೀಜಿ ಅವ್ರು ಕುತ್ಕೊಂಡಂಗನ ಕಾಣಿಸ್ತೈತಿ ನಿಮಗ. ಅಷ್ಟ ಅಚ್ಚುಕಟ್ಟಾಗೇನ ಮಾಡ್ಯಾರ ಅವನ, ಅವ್ರು ಪುತ್ಳಿ ಮಾಡ್ಯಾರಲ್ಲ ಅಷ್ಟ ಅಚ್ಚುಕಟ್ಟಾಗಿ ಮಾಡ್ಯಾರ. ಅನ್ನಪೂರ್ಣೇಶ್ವರಿ ದೇವಿದು ಒಂದ್ ಸೈಡಿಗೆ ಇಲ್ಲೇನ ಸ್ಥಾಪನೆ ಮಾಡ್ಯಾರ ಆಕಿದೂನು. ಇಲ್ಲಿ ನೋಡ್ರಿ, ಅನ್ನಪೂರ್ಣೇಶ್ವರಿ ಮತ್ತ ಹಿಂದ್ ಪರಮೇಶ್ವರ ಇಬ್ರು ದಾರ್ಲ ಇಲ್ಲಿ. ಈ ತರ ಅಲ್ಲಿ ಫೋಟೋ ಹಾಕಿ ಮುಂದ ಒಂದು ದೇವಿನ ಅನ್ನಪೂರ್ಣೇಶ್ವರಿ ದೇವಿನ ಕೂಡ್ಸ್ಯಾರ ಇಲ್ಲೇನ. ಆಮೇಲೆ ನೋಡ್ರಿ ಅಜ್ಜಾರ್ ಸೇಮ್ ಅವ್ರ ಏನೈತಿ ಅವ್ರ ಕುಂದ್ರುವಂತ ಸಿಂಹಾಸನ ಮೇಲೆ ಕುತ್ತಂಗಾಗೈತಿ ಸೇಮ್. ಅವ್ರಿಗೆ ಎದ್ ಬರ್ತಾರೇನೋ ಅನ್ನೋಂಗನ ಸೇಮ್ ಅವ್ರದ್ದು ಅಲ್ಲಿ ಸ್ಟ್ಯಾಚು ಮಾಡ್ಯಾರಲ್ಲೇ. ಇಲ್ಲೇ ಸಂಗೀತನೂ ನಡ್ಯಾಕತ್ತಿತ್ತು.
ಕಾಲಿದ್ದವರಿಗೆ ಹಂಪಿಯಂತೆ ಕಣ್ಣು ಕಾಲಿಲ್ಲದವರಿಗೆ ಪುಣ್ಯಾಶ್ರಮದ ಕೈಲಾಸವಂತೆ ಪುಣ್ಯಾಶ್ರಮವೇ ಕೈಲಾಸವಂತೆ, ಪುಣ್ಯಾಶ್ರಮವೇ ನಮಗೆ ಕೈಲಾಸವಂತೆ, ಕೈಲಾಸವಂತೆ, ಕೈಲಾಸವಂತೆ.
ಸಂಗೀತ ಇನ್ನ ನಡ್ಯಾಕತ್ತಿತ್ತು, ನಾವು ಅಲ್ಲಿ ಜಾಸ್ತಿ ಹೊತ್ತು ಕುಂದಿರ್ಲಿಲ್ಲ. ಇಲ್ಲೆಲ್ಲಾ ಅಪ್ಪ ಅಜ್ಜಿ ಅವ್ರ ಫೋಟೋಸ್ನು ಅದಾವು. ಹಂಗ ಕೆಲವೊಂದಿಷ್ಟ ಪುಟ್ಟರಾಜು ಗವಾಯಿಗಳು ಬರ್ದಿದ್ ಬರ್ದಂತ ವಚನಗಳನ್ನ, ಕೆಲವೊಂದಿಷ್ಟು ಫೇಮಸ್ ಆಗಿರುವಂತ ವಚನಗಳನ್ನ ಇಲ್ಲೆಲ್ಲಾ ಬರ್ದ್ ಹಾಕ್ಯಾರು. ಪ್ರತಿಯೊಂದನು ನಾನು ಓದಿನಿ, ನೀವು ಬೇಕಂದ್ರ ಓದ್ರಿ. ನಾನು ಎಲ್ಲಾನು ಲಿಸ್ಟ್ ಹಾಕ್ಯಾರ ಅಷ್ಟನ್ನು ರೆಕಾರ್ಡ್ ಮಾಡೀನಿ. ಇನ್ನ ಒಂದ್ ಸೈಡ್ ಹಾಕಿದ್ರು ನಾ ಅಲ್ಲೇನ್ ಮಾಡಾಕ್ ಹೋಗ್ಲಿಲ್ಲ, ಒಂದ್ ಸೈಡ್ ಅಷ್ಟ ರೆಕಾರ್ಡ್ ಮಾಡ್ಕೊಂಡಿನಿ. ಇಲ್ಲೇ ಡಾಕ್ಟರ್ ರಾಜ್ಕುಮಾರ್ ಅವರು ಭೇಟಿ ಆದದ್ದು ಫೋಟೋಸ್ನು ಐತಿ, ಅಪ್ಪಾಜಿ ಅವ್ರನ್ನ ಭೇಟಿ ಆದದ್ದು. ಮತ್ತ ಚನ್ನವೀರ ಕಣವಿ ಶಾಸ್ತ್ರಿಗಳ್ನುದಾರು ಇವ್ರ ಜೊತೆ, ಪುಟ್ಟರಾಜು ಗುರುಗಳ ಜೊತೆನ ಆ ಇವ್ರ ಫೋಟೋ ತೆಗೆಸ್ಕೊಂಡದ್ದು ಅಲ್ಲಿ ಹಾಕ್ಯಾರ ಇದನ್ನ. ಇದನ್ನೆಲ್ಲಾ ನೋಡ್ಕೊಂಡ್ ನಾವು ಆ ಹೊರಗ್ ಬಂದ್ವಿ. ಈಗಿರುವಂತ ಗುರುಗಳ ಫೋಟೋಸ್ ತೋರಿಸ್ತೀನಿ ನಿಮ್ಗ. ಅವ್ರು ಈಗ ಇರ್ಲಿಲ್ಲ ಮಠದೊಳಗ, ಅವ್ರ ಫೋಟೋ ತೋರಿಸ್ತೀನಿ ನಿಮಗ. ಇದು ಸಂಗೀತ ಶಾಲೆ ಹೊರಗಿಂದ ಒಂದ್ ನೋಟ್ ಇದು. ಒಳಗ್ ನಾವು ಏನೋ ಕೆಲಸ ಮಾಡಾಕ್ತಿದ್ರು, ಅವ್ರಿಗೆ ನಾವು ಡಿಸ್ಟರ್ಬ್ ಮಾಡ್ಲಿಲ್ಲ. ಇಲ್ಲಿ ಮ್ಯಾಲ ನಿಮಗ ಕೆಂಪದು ಇದನ್ ಸುತ್ತಾರಲ್ಲ ರುಂಬಾಲ, ಅವ್ರ ಶ್ರೀ ಕಲ್ಲಯ್ಯ ಅವರು, ಅವ್ರದಾರ ಈ ಸದ್ಯ ಗುರುಗಳಲ್ಲಿ. ಇದು ಪ್ರಸಾದದ ಹಾಲ್. ಇದು ಒಂದೂವರೆ ಸ್ಟಾರ್ಟ್ ಆಕೈತಿ, ಮಧ್ಯಾಹ್ನ ಮೂರ್ ಗಂಟೆಗೆ ಕ್ಲೋಸ್ ಆಕೈತಿ. ಇಲ್ಲೇ ಕಾರ್ಯಕ್ರಮನೂ ಮಾಡ್ಬೋದು, ಆಮೇಲೆ ಪ್ರಸಾದ ಹಾಲ್ನು ಯೂಸ್ ಮಾಡ್ಕೋತಾರ ಇದನ್ನ. ಇಲ್ಲೇ ಒಳಗನ ಆ ಅಡ್ಗಿ ಇದು ಮಾಡುವಂತದ್ದು ದೊಡ್ಡದು ಆ ಉಗ್ರಾಣ ಐತಿ ಒಳಗನ ಈ ಸೈಡ. ಆ ಎರಡು ಇಲ್ಲೇ ಅದಾವು. ಆಮೇಲೆ ರೇಷನ್ ಸ್ಟಾಕ್ ಮಾಡುವಂತದ್ದು ಇದನ್ನು ತೋರಿಸ್ತೇನೆ ನಿಮಗ. ಆ ಬಿಲ್ಡಿಂಗ ಇಲ್ಲೇ ರೇಷನ್ ಸ್ಟಾಕ್ ಮಾಡ್ತಾರ ಕೆಳಗ. ಮ್ಯಾಲ ಏನೈತಿ ಇಲ್ಲಿ ರೇಷನ್ ತೋರ್ಸ್, ರೇಷನ್ ನೋಡ್ರಿ ನೀವು ಅಂತ ಒಂಚೂರ್ ಇಲ್ಲೇ. ಮ್ಯಾಲ ಏನೈತಿ ಮಕ್ಕಳ ಹಾಸ್ಟೆಲ್ ಐತಿ, ಅಂಧ ಮಕ್ಕಳು ಇರುವಂತ ಹಾಸ್ಟೆಲ್ ಐತಿ ಮ್ಯಾಲಲ್ಲೇ. ಕೆಳಗ ರೇಷನ್ ಕ ಬಳಸ್ಕೋತಾರು, ಮ್ಯಾಲ ಹಾಸ್ಟೆಲ್ ಐತಿ. ಇದು ಇದು ದೊಡ್ಡ ಬಿಲ್ಡಿಂಗ್ ಐತಿ ಇಲ್ಲಿನು. ಆ ಎಲ್ಲಾನು ಚಲೋ ಆತು ನೋಡೋದು ಅದು. ಆಮೇಲೆ ಅಜ್ಜಾರ್ ಇರ್ಲಿಲ್ಲ ಅಷ್ಟ ಅವತ್ತ. ಅಜ್ಜಾರ ಮೊದಲು ಪುಟ್ಟರಾಜು ಗವಾಯಿಗಳು ಯೂಸ್ ಮಾಡಿದಂತ ಅವರು ಪ್ರಶಸ್ತಿಗಳು ಮತ್ತ ಅವರು ಸಂಗೀತಕ್ಕೆ ಬಳಸುವಂತ ಇನ್ಸ್ಟ್ರೂಮೆಂಟ್ ಇರ್ತಾವಲ್ಲ ಅವೆಲ್ಲಾನು ಆ ಈ ಈ ಒಂದು ಮನಿ ಒಳಗ ಪ್ರಿಸರ್ವ್ ಮಾಡ್ಯಾರು. ಇಲ್ಲಿ ನೋಡ್ರಿ ಪ್ರತಿಯೊಂದು ಪ್ರಶಸ್ತಿಗಳದಾವು. ಓದಾಕನ ಅಷ್ಟು ಟೈಮ್ ಬೇಕು, ಅಷ್ಟು ಪ್ರಶಸ್ತಿಗಳದಾವ ಇಲ್ಲಿ. ಈ ತರ ತೊಟ್ಟಲೊಳಗ ಅಜ್ಜಾರ್ನ ಕೂಡ್ಸ್ಯಾರ ಇಲ್ಲಿ. ನೋಡಾಕ್ ಮಸ್ತ್ ಅಟ್ರಾಕ್ಷನ್ ಐತಿ. ಹಂಗ ಒಳಗ್ ಹೋಗುನು. ಅವ್ರು ಕುತ್ಕೊಳ್ಳಂತ ಸೋಫಾ ಆಗ್ಲಿ ಎಲ್ಲಾನು ಪ್ರತಿಯೊಂದು ಯಾರು ಬಳಸಂಗಿಲ್ಲ, ಹಂಗನ ಇಟ್ಕೊಂಡಾರಲ್ಲಿ ಆ ಮನಿ ಒಳಗ. ಈಗ ಒಳಗ್ ಹೋಗುನು.
ಆ, ಇಲ್ಲಿನೂ ಅಜ್ಜಾರ್ ಫೋಟೋ ಹಾಕ್ಯಾರ ಮ್ಯಾಲ. ಒಳಗ ಏನೈತಿ, ಗ್ಲಾಸ್ ಗ್ಲಾಸ್ ಡೋರ್ ಮಾಡಿ ಅವ್ರದ್ದೆಲ್ಲಾನು ಬಳಸುವಂತ ಸಾಮಾನುಗಳೆಲ್ಲ ಇಟ್ಬಿಟ್ಟಾರು. ಇಲ್ಲಿ ಸಂಗೀತಕ್ಕೆ ಬಳಸುವಂತ ಸಾಮಾನು ಅದಾವ ಇಲ್ಲಿ. ಆ, ತಬಲಾ, ವೀಣಾ ಮತ್ತ ಕನಕದಾಸರ ಕನಕ ಪುರಂದರ ಪ್ರಶಸ್ತಿ ಬಂದಿತ್ತಲ್ಲ ಅವ್ರಿಗೆ, ಅದು ಐತಿ ಇಲ್ಲೇ. ಪ್ರತಿಯೊಂದು ಅಷ್ಟ ಭಕ್ತಿಯಿಂದ ನೋಡ್ಬೇಕ ಅನಸ್ತತಿ, ಅಷ್ಟ ಚಂದ ಎಲ್ಲಾನು ಇಟ್ಟಾರು. ಆ ಈ ಮಠನ ನೋಡ್ಬೇಕಾಗಿತ್ತು, ಆ, ನೋಡ್ ನಂಗೂ ಖುಷಿ ಆತು ಪ್ರತಿಯೊಂದನು ನೋಡಿ. ಆ, ನೀವು ಯಾರು ಬಂದಿರ್ಲಿಲ್ಲ ಅಂದ್ರ ಬಂದ್ ಹೋಗ್ರಿ. ಇಲ್ಲಿ ಒಳಗುನು ಅವ್ರು ಬಳಸಿದಂತ ಸೋಫಾ, ಆಮೇಲ ಅವರು ಎಲ್ಲ ಪ್ರತಿಯೊಂದು ಅಡಿಗೆಗೆ ಏನ್ ಬಳಸ್ತಿದ್ರು ಅವರು ಅವೆಲ್ಲಾನು ಅದಾವ ಇಲ್ಲೇ. ಎಲ್ಲಾನು ಪ್ರಿಸರ್ವ್ ಮಾಡಿ ಗ್ಲಾಸ್ ಒಳಗ್ ಇಟ್ಟಾರ ಎಲ್ಲಾನು. ಆ, ಏನು ಮುಟ್ಟಂಗಿಲ್ಲ ಹೋಗಿ ಒಳಗ, ಎಲ್ಲಾನು ಕ್ಲೋಸ್ ಮಾಡ್ಬಿಟ್ಟಾರ ಡೋರ್. ಈ ತರ ಒಂದ್ ಆ, ಒಂದ್ ರೂಮ್ ಒಳಗಿಟ್ಟ ಮ್ಯಾಲ ಗ್ಲಾಸ್ ಡೋರ್ ಹಾಕಿಬಿಟ್ಟಾರು. ಪ್ರತಿಯೊಂದು ಸ ನೋಡಿದ್ವಿ ನಾವೂನು. ಇನ್ನ ನಮ್ಗೆ ಟೈಮ್ ಇರ್ಲಿಲ್ಲ, ಅದಕ್ಕೆ ಮುಂದೆ ಹೋಗ್ಬೇಕಾಗಿತ್ತಲ್ಲ, ಹಂಗಾಗಿ ನಾವು ಎಲ್ಲಾನು ನೋಡ್ಕೊಂಡ ಬಂದ್ವಿ. ಆ, ವಾಪಸ್ಸ ಈಗ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ಎರಡು ಗಂಟೆಕ ಟ್ರೈನ್ ಐತ್ ನಮ್ದು.
ಎರಡು ಗಂಟೆ ಆಗೈತಿ. ಈಗ ನಮ್ದು ಅಮರಾವತಿ ಎಕ್ಸ್ಪ್ರೆಸ್ ಬರಾಕತೈತಿ. ಈಗ ಎರಡು ಇಪ್ಪತ್ತಕ್ಕೆ ಹತ್ತಬೇಕು. ನೆಕ್ಸ್ಟ್ ಏನೈತಿ, ವಿಜಯವಾಡದಾಗನ ಸಿಗ್ತಾನೆ ನಾನು ನಿಮಗೆ.
Welcome to Vijayawada. Night ಮೂರುವರೆ, ಅರ್ಲಿ ಮಾರ್ನಿಂಗ್ ಮೂರುವರೆಗೆ ರೀಚ್ ಆದ್ವಿ. ಈಗ ರೂಮ್ ಕಡೆ ಹೋಗುನು ಬರ್ರಿ. ವಿಜಯವಾಡ ರೈಲ್ವೆ ಸ್ಟೇಷನ್ ಇದು.
ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವಾಗ ನಾವು ರೆಡಿಯಾಗಿ ಫಂಕ್ಷನ್ಗೆ ಹೋಗಬೇಕು. ಬೆಳಗ್ಗೆ ಮೂರುವರೆ ಗಂಟೆಗೆನ ಬಂದ್ವಿ ನಾವು. ಅಲ್ಲಿಂದ ಆಟೋದಾಗ ಇಲ್ಲಿಗೆ ಬಂದ್ವಿ ರೂಮಿಗೆ. ರೂಮ್ ಬುಕ್ ಆಗಿತ್ತು. ಇಲ್ಲಿಂದ ನಾವು ಫಂಕ್ಷನ್ಗೆ ಹೋಗಬೇಕು ಒಂಬತ್ತು ಗಂಟೆಗೆ.
ನಮ್ಮ ಮನೆಯವ್ರದ್ದು ಆಫೀಸ್ ವತಿಯಿಂದ ಫಂಕ್ಷನ್ ಇತ್ತು, ಸೆಲೆಕ್ಟ್ ಆಗಿತ್ತಿಲ್ಲೇ. ವಿನ್ನಿಂಗ್ ಅವಾರ್ಡ್ ಸಿಕ್ ಅವಾರ್ಡ್ ಸಿಕ್ತವ್ರದ್ದು. ಅದಕ್ಕೆ ಬಂದಿದ್ವಿ ನಾವು ವಿಜಯವಾಡಕ್ಕೆ. ಫಂಕ್ಷನ್ ಎಲ್ಲ ಹೆಂಗೆ ನಡೀತೈತಿ ಅಂತ ಹೇಳಿ ನೋಡುನು. ನಾನು ಯಾಕೆ ಬಂದಿನಂದ್ರ ವಿತ್ ಸ್ಪೌಸ್ ಅಂತ ಹೇಳಿ ಸೆಲೆಕ್ಟ್ ಆಗಿದ್ವಿ ನಾವಿಬ್ರು. ಅದಕ್ಕೆ ಈಗ ಅವಾರ್ಡ್ ಫಂಕ್ಷನ್ಗೆ ಬಂದಿದ್ವಿ. ಆ, ಹೆಂಗೆಲ್ಲ ಫಂಕ್ಷನ್ ನಡೀತೈತೆ ಅಂತ ನೋಡುನು. ಈಗ ಫಂಕ್ಷನ್ ಹಾಲಿಗೆನ ಹೋಗುನು, ರೆಡಿಯಾಗಿ ಫ್ರೆಶ್ ಆಗಿ ಬರ್ರಿ, ಈಗ ನೋಡುನು ಹೆಂಗ ಫಂಕ್ಷನ್ ನಡೀತೈತೆ ಅಂತ ಹೇಳಿ.
ನೋಡೋಣ ಹೆಂಗೆಲ್ಲ ನಡೀತೈತಿ ಅಂತ ಫಂಕ್ಷನ. Next function hall.
ನಾವು ಉಳ್ಕೊಂಡಿರುವಂತ ಇದು ಹೋಟೆಲ್ ಇದ್ದು ಸನ್ರೈಸ್ ಅಂತ ಹೇಳಿ ವಿಜಯವಾಡದಾಗ. ಈಗ ರೆಡಿ ಆಗಿನಿ, ರೆಡಿಯಾಗಿ ಮಾತಾಡ್ಬೇಕು ಅನ್ಕೊಂಡಿನಿ, ಟೈಮ್ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಕ್ಲಿಪ್ಪಿಂಗ್ ತಗೊಂಡಿನಿ. ಈಗ ನಾವು ನೆಕ್ಸ್ಟ್ ಇಲ್ಲಿಂದನ ನಾಲ್ಕೈದು ಜನ ಅದೀವಿ ಹೋಗೋರು ಹೋಟೆಲಿಂದ. ನೆಕ್ಸ್ಟ್ ಇಲ್ಲಿಂದ ನಾವು ಫಂಕ್ಷನ್ ಹಾಲಿಗೆ ಹೋಗಬೇಕು. ಇಲ್ಲಿಂದ ಏಳು ಕಿಲೋಮೀಟರ್ ಐತದು, ಫಂಕ್ಷನ್ ಹಾಲಿಗೆ ಹೋಗ್ಬೇಕು. ನೆಕ್ಸ್ಟ್ ವಿಡಿಯೋದಾಗ ನಾನು ಎಲ್ಲಾನು ಡೀಟೇಲ್ ಹೇಳ್ತೇನೆ ನಿಮಗೆ, ಫಂಕ್ಷನ್ ಹೆಂಗೆ ನಡೀತು ಹೆಂಗಿಲ್ಲ ಅಂತ ಎಲ್ಲಾನು ತೋರಿಸ್ತೇನೆ ನಿಮಗೆ. ಇವತ್ತಿನ ವಿಡಿಯೋ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅನ್ಕೊಂಡಿನಿ. ಇಷ್ಟ ಆದ್ರೆ ನಿಮ್ಗೆ ಏನು ಮಾಡ್ಬೇಕಂತ ಗೊತ್ತೈತಿ. ಹೊಸದಾಗಿ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಂಗ ಬೆಲ್ ಐಕಾನ್ ಒತ್ತೋದು ಮಾತ್ರ, ಕ್ಲಿಕ್ ಮಾಡೋದು ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ. ಹಂಗ ಶೇರ್ ಮಾಡ್ರಿ, ಹಿಂಗ ಸಪೋರ್ಟ್ ಇರಲಿ ನಿಮ್ಮದು. ನೆಕ್ಸ್ಟ್ ವಿಡಿಯೋದಾಗ ಸಿಗ್ತೀನಿ ನಾನು. ಅಲ್ಲಿವರೆಗೂ thanks for watching, take care.